ಮಾರಿಕಾಂಬ ಯುವಕ ಮಂಡಳಿಯವರು ಪ್ರತಿಷ್ಠಾಪಿಸಿರುವ ಸಾರ್ವಜನಿಕ ಗಣಪತಿಗೆ ಒಂದು ಲಕ್ಷ ರೂಪಾಯಿ ದೇಣಿಗೆಯಾಗಿ ನೀಡಿದ ಉಪೇಂದ್ರ ಪೈ. SIRSI ಯ ಶ್ರೀ ಮಾರಿಕಾಂಬ ಯುವಕ ಮಂಡಳಿಯವರು ಪ್ರತಿಷ್ಠಾಪಿಸಿರುವ ಸಾರ್ವಜನಿಕ ಗಣಪತಿಗೆ ಐವತ್ತು ವಸಂತ ದಾಟಿರುವ ಹಿನ್ನೆಲೆಯಲ್ಲಿ ಅದರ ಸವಿ ನೆನಪಿಗಾಗಿ ಜೆಡಿಎಸ್ ಮುಖಂಡ ಉಪೇಂದ್ರ ಪೈ ಅವರು ಒಂದು ಲಕ್ಷ ರೂಪಾಯಿ ದೇಣಿಗೆಯಾಗಿ ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಅವರಿಗೆ ಮಂಡಳಿ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಮಂಡಳಿ ಅಧ್ಯಕ್ಷ ನಾಗೇಶ್ ದೇವಳಿ, ಮಾಜಿ ಅಧ್ಯಕ್ಷ ಗಣಪತಿ ನಾಯ್ಕ್ ಇತರರು ಇದ್ದರು.
ಸರ್, ಇಲ್ಲಿ ನೋಡಿ, ನೋಡಿ, ಈ ಕಡೆ ಬರ್ರಿ.
ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿ ದಿವ್ಯ ಸನ್ನಿಧಾನದಲ್ಲಿ ನಡೆಯುತ್ತಿರುವ ಅನ್ನಪ್ರಸಾದ ಕಾರ್ಯಕ್ಕೆ ಚಾಲನೆ ನೀಡಿದ ಭೀಮಣ್ಣ ಟಿ ನಾಯ್ಕ್. SIRSI ಯ ಅಯ್ಯಪ್ಪ ನಗರದಲ್ಲಿ ಜಗತ್ತಿನ ಎರಡು ದಿಗ್ಗಜ ದೇವರುಗಳಾದ ಶ್ರೀ ಮಹಾಗಣಪತಿ ಹಾಗೂ ಶ್ರೀ ಅಯ್ಯಪ್ಪ ಸ್ವಾಮಿಯ ದಿವ್ಯ ಸನ್ನಿಧಾನದಲ್ಲಿ ನಡೆಯುತ್ತಿರುವ ಸಾರ್ವಜನಿಕ ಅನ್ನ ಸಂತರ್ಪಣೆಯಲ್ಲಿ ಪಾಲ್ಗೊಂಡು ಪುನೀತರಾಗಲು ಭಕ್ತ ಸಮೂಹವೇ ಹರಿದು ಬಂದಿತ್ತು. ಈ ಮಹಾ ಅನ್ನಪ್ರಸಾದ ಕಾರ್ಯಕ್ಕೆ ಶಾಸಕ ಭೀಮಣ್ಣ ಟಿ ನಾಯ್ಕ್ ಚಾಲನೆ ನೀಡಿದರು.
ಸರ್, ಒಂದ್ ಸರ್ ತಿರ್ಸ್ರಿ ಸರ.
ನಿಮ್ಮ ಟಾರ್ಗೆಟ್ ದಾಟ್ತದ.
ನಿಧಾನ ಬನ್ನಿ, ನಿಧಾನ ಬನ್ನಿ, ನಿಧಾನ ಬನ್ನಿ. ಯಾಕೆ ಇದು ಮಾಡ್ತೀರಿ? ಎಲ್ಲರಿಗೂ ಆಗತ್ತೆ, ಎಲ್ಲರಿಗೂ ಆಗತ್ತೆ.
ನೂರ ನಾಲ್ಕು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಲಾಭ ಗಳಿಸಿದೆ. SHIVAram HEBBAR. ನೂರ ನಾಲ್ಕು ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನಲ್ಲಿ ಇಪ್ಪತ್ಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ಲಾಭ ಗಳಿಸಿದೆ ಎಂದು ಶಾಸಕರು ಹಾಗೂ ಜಿಲ್ಲಾ ಮಧ್ಯವರ್ತಿ ಬ್ಯಾಂಕ್ನ ಅಧ್ಯಕ್ಷರು ಆಗಿರುವ SHIVAram HEBBAR ಬ್ಯಾಂಕಿನ ಕೇಂದ್ರ ಕಚೇರಿಯಲ್ಲಿ ನಡೆಯುತ್ತಿರುವ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ಈ ಸಂದರ್ಭದಲ್ಲಿ ಉಪಾಧ್ಯಕ್ಷರಾದ ಮೋಹನ್ ದಾಸ್ ನಾಯಕ್, ನಿರ್ದೇಶಕರು ಹಾಗೂ ವ್ಯವಸ್ಥಾಪಕ ನಿರ್ದೇಶಕ ಶ್ರೀಕಾಂತ್ ಭಟ್ ಮತ್ತಿತರರು ಉಪಸ್ಥಿತರಿದ್ದರು.
ಬ್ಯಾಂಕ್ಗಳನ್ನು ಬೆಳೆದಂಥ ಇತಿಹಾಸ ಇಲ್ಲ. ನೂರ ಹದಿನೈದು ಕೋಟಿ ದುಡಿಯುವ ಬಂಡವಾಳ ನಿಮಗೆಲ್ಲ ಡಿಟೇಲ್ ಕೊಟ್ಟಿದ್ದೇನೆ. ದುಡಿಯುವ ಬಂಡವಾಳ ಹೊಂದಿದೆ ಇವತ್ತು ಮೂರು ಸಾವಿರದ ತೊಂಬತ್ತೇಳು ಕೋಟಿ ಸಾಲ ಬಾಕಿ ಇದೆ. ಎಲ್ಲದಕ್ಕಿಂತ ವಿಶೇಷ ಅಂದರೆ ಮೂರು ಸಾವಿರ ಕೋಟಿಯಲ್ಲಿ ನಾವು ಹದಿಮೂರು ನೂರ ನಲವತ್ತು ಕೋಟಿ ಅಂದರೆ ಸರಿಸುಮಾರು ನಲವತ್ನಾಲ್ಕು ಭಾಗದಷ್ಟು ಹಣವನ್ನು ಜಿಲ್ಲೆಯ ಕೃಷಿ ಮತ್ತು ಕೃಷಿಗಾಗಿ ಕೊಟ್ಟಿದ್ದೇವೆ. ಒಟ್ಟು ಜಿಲ್ಲೆಯಲ್ಲಿದ್ದಂಥ ಒಂದು ಲಕ್ಷ ಹತ್ತು ಸಾವಿರ ರೈತರಲ್ಲಿ ಹತ್ತು ಸಾವಿರ ರೈತರನ್ನು ಹೊರತುಪಡಿಸಿದೆ ಒಂದು ಲಕ್ಷ ರೈತರಿಗೆ ಅಜಮಾಸ್ ಎಂಬತ್ತೈದು ಪ್ರತಿಶತ ರೈತಾಪಿ ಸಮುದಾಯಕ್ಕೆ ನಮ್ಮದೊಂದೇ ಮಧ್ಯವರ್ತಿ ಬ್ಯಾಂಕ್ ಸಾಲ ಕೊಡ್ತಾ ಇದೆ. ಇಪ್ಪತ್ತ್ಮೂರು ಕೋಟಿ ನಾಲ್ಕು ಲಕ್ಷ ರೂಪಾಯಿ, ಇಪ್ಪತ್ತ್ಮೂರು ಪಾಯಿಂಟ್ ನಾಲ್ಕು ಕೋಟಿ ರೂಪಾಯಿ ನಾವು ಈ ವರ್ಷ ನಿವ್ವಳ ಲಾಭವನ್ನು ಗಳಿಸಿದ್ದೇವೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಎನ್ ಪಿ ಎ ಪ್ರಮಾಣ, ವಸೂಲಾತಿ ಆಗದೇ ಹೋದಂಥ ಹಣದ ಪ್ರಮಾಣ ಮೊಟ್ಟ ಮೊದಲನೇ ಬಾರಿಗೆ ಶೇಕಡ ಎರಡು ಪಾಯಿಂಟ್ ಜೀರೋ ಒಂದು ಪ್ರತಿಶತ ಇದೆ ಅಂತಕ್ಕಂಥದ್ದು ಈ ಬ್ಯಾಂಕಿನ ಆರೋಗ್ಯ ಹೇಗಿದೆ ಅನ್ನೋದನ್ನು ತೋರಿಸುತ್ತೆ. ಒಂದು ಬ್ಯಾಂಕಿನ ಆರೋಗ್ಯ ಗೊತ್ತಾಗಬೇಕಾಗಿದ್ದು ಆ ಬ್ಯಾಂಕಿನ ಕೇವಲ ಲಾಭ ಮಾತ್ರವಲ್ಲ, ಆ ಬ್ಯಾಂಕಿನ ಎನ್ ಪಿ ಎ ಪ್ರಮಾಣ ಮತ್ತು ವಸೂಲಾತಿಯ ರೀತಿ, ವಸೂಲಾತಿಯ ಪ್ರಮಾಣ ರಿಸರ್ವ್ ಬ್ಯಾಂಕ್ ಇಂಡಿಯಾ ನಮ್ಮನ್ನು ಗುರುತಿಸ್ತಕ್ಕಂಥದ್ದು ಮತ್ತು ನಮಗೆ ಸವಲತ್ತು ಕೊಡ್ತಕ್ಕಂಥದ್ದು. ಇದರ ಆಧಾರದ ಮೇಲೆ ಹೊಸ ಬ್ರಾಂಚ್ಗಳಿಗೆ, ಹೊಸ ಸಿಬ್ಬಂದಿಗಳ ನೇಮಕಾತಿಗೆ, ಇದೆಲ್ಲದಕ್ಕೂ ಬ್ಯಾಂಕಿಗೆ ಅನುಮತಿ ಕೊಡ್ತಕ್ಕಂಥದ್ದು ರಿಸರ್ವ್ ಬ್ಯಾಂಕ್. ಹಾಗಾಗಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು ಎರಡು ಪಾಯಿಂಟ್ ಒಂದರಷ್ಟು ಎನ್ ಪಿ ಎ ಪ್ರಮಾಣ ಕಡಿಮೆ ಆಗಿದ್ದಕ್ಕೆ ಬ್ಯಾಂಕ್ ಉತ್ತಮ ಬ್ಯಾಂಕಿನ ಸಾಲಿನಲ್ಲಿ ಸೇರುವುದಕ್ಕೆ ಒಂದು ಅನುಕೂಲ ಆಗಿದೆ.
ಒಟ್ಟಾರೆ ಬ್ಯಾಂಕಿನ ಪ್ರಗತಿಯಲ್ಲಿ ಈ ಜಿಲ್ಲೆಯ ರೈತರು, ಈ ಜಿಲ್ಲೆಯ ಸಹಕಾರಿ ಸಂಘದ ಸಹಕಾರಿ ಕ್ಷೇತ್ರ, ಅದೆಲ್ಲದಕ್ಕಿಂತ ಹೆಚ್ಚಾಗಿ ಈ ಜಿಲ್ಲೆಯಲ್ಲಿ ಬ್ಯಾಂಕಿನ ಮೇಲೆ ವಿಶ್ವಾಸ ಇಟ್ಟು ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಡೆಪಾಸಿಟನ್ನು ಇಟ್ಟಿರ್ತಕ್ಕಂಥ ನಮ್ಮ ಗ್ರಾಹಕರು.